ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTVKannada, AnuAnuvinaliKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ಕಳೆದ ಸಂಚಿಕೆಯಲ್ಲಿ ನಾವು ಅಣ್ಣವರ ಸೂಪರ್ ಹಿಟ್ ಸಿನಿಮಾ ಕಸ್ತೂರಿ ನಿವಾಸದ ಬಗ್ಗೆ ಮಾತಾಡ್ತಿದ್ವಿ. ನಮ್ಮ ಜೊತೆ ಅದರ ಬಗ್ಗೆ ಇನ್ನಷ್ಟು ಜಾಸ್ತಿ ವಿಷಯಗಳನ್ನು ತಿಳಿಸ್ಕೊಡೋಕ್ಕೆ ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಕಾರ್ಯಕ್ರಮಕ್ಕೆ. ಸರ್, ಕಸ್ತೂರಿ ನಿವಾಸ ಅಣ್ಣವರ ಒಂದು super hit blockbuster cinema. Sir, ಈ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಒಂದು ಮಹತ್ವ ಇದೆ. ಸೊ ಆ ಕ್ಯಾರೆಕ್ಟ್ರಲ್ಲಿ ನಮಗೆ ಮುಖ್ಯವಾಗಿ ಕಾಣಿಸ್ಕೊಳ್ಳೋದು ಒಂದು ರಾಜಶಂಕರ್ ಅವರು. ಅವರ ಮೊದಲನೇ ಸಿನಿಮಾನ ಸರ್ ಇದು? ನನ್ನ ಫಸ್ಟ್ ಪ್ರಶ್ನೆ ಅದೇ ನಿಮಗೆ.
ಮೊದಲಲ್ಲ, ಅಣ್ಣವ್ರ ಜೊತೆ ಸಾಕಷ್ಟು ರಾಜಾಶಂಕರ್ ಅಂತ ಹೆಸರು ಹೇಳಿದರೆ ಫಸ್ಟ್ ಬರೋದೇ ಅಣ್ಣವರ ಸಿನಿಮಾ.
ಓ
ಅಷ್ಟು ಆತ್ಮೀಯತೆ ಅವರಿಗೆ, ಅದೇನೋ ಗೊತ್ತಿಲ್ಲ, ತುಂಬ ಪ್ರೀತಿಸ್ತಿದ್ರು ರಾಜಶಂಕರನ್ನು. ಏನು ಅಂಥ ಕ್ಯಾರೆಕ್ಟ್ರು ಬಂದ ತಕ್ಷಣ ರಾಜಶಂಕರ್ ಕೊಡ್ರಿ ಅಂತ ಅಣ್ಣವರು ಹೇಳ್ಕೊಂಡೇ ಅದು ಕೊಡ್ತಾಯಿದ್ರು. ಅವರು ಫ್ಯಾಮಿಲಿ ಮೆಂಬರ್ ಆಗಿದ್ದರು ರಾಜಶಂಕರ್. ರಾಜಶಂಕರ್ ಒಂದು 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 ಮುಖ್ಯವಾಗಿ ಕಸ್ತೂರಿ ನಿವಾಸದಲ್ಲಿ ಸಂಬಂಧಪಟ್ಟು ಹೇಳೋದಿದ್ದರೆ ಎರಡು ಈಕ್ವಲ್ ಇದಾಗಿ ಹೋಗುತ್ತೆ. ಅದು ವಿಲ್ಲನ್ ಅಂತ ನಾವು ಒಪ್ಲಿಕ್ಕಾಗಲ್ಲ. ಸಹಜ ಮಾನವ ಸಹಜವಾದ ಎಲ್ಲ ಗುಣಗಳು ಆ ಕ್ಯಾರೆಕ್ಟರ್ನಲ್ಲಿದೆ.
ನಿಜ ನಿಜ,
ರಾಜ್ಕುಮಾರ್ ಏನು ಮಾಡಿದ್ದಾರೆ ಅಂದರೆ, ಅವ್ರಿಗೆ ಏನೇ ಮಾಡಿದರೂ ನಾವು ಇದರಲ್ಲಿ ಸಂಪತ್ತಿಗೆ ಸವಾಲಿನಲ್ಲಿ ಇವರಿಗೆ ಮಂಜುಳಾಗಿ ಒಂದು ಅವಕಾಶ ಕೊಟ್ಟಿದ್ದಾರಲ್ಲ, ಯಾವುದು ಎಡಿಟ್ ಮಾಡೋದು ಹಾಗೆ ಬಿಟ್ಟುಬಿಟ್ರು.
ಹೌದು ಹೌದು,
ಈ ಸಿನಿಮಾದಲ್ಲಿ ಅದನ್ನೇ ಮಾಡಿದ್ದಾರೆ. ರಾಜಶಂಕರ ಅವರ ಬಹುಶಃ ಅವರ ವೃತ್ತಿ ಬದುಕಿನಲ್ಲಿ ಅತ್ಯುತ್ತಮವಾದ ಒಂದು ಸಿನಿಮಾ ಅಂದರೆ ಅದು ಕಸ್ತೂರಿ ನಿವಾಸ. ಅಂಥ ಒಂದು ಪರ್ಫಾರ್ಮೆನ್ಸ್. ಆ ಪರ್ಫಾರ್ಮೆನ್ಸ್ ನೋಡಿದಾಗ ಅಣ್ಣವರಿಗೆ ಅನಿಸಿದೆ, ಇದನ್ನು ಎಲ್ಲೂ ಎಡಿಟ್ ಮಾಡುವಂಥದ್ದೇನಿಲ್ಲ, ಹಾಗೆ ಹೋಗಬೇಕು ಮತ್ತು ಅವರಿಗೊಂದು ಒಳ್ಳೆ ದೊಡ್ಡ ಹೆಸರು ಬರಬೇಕು ಅಂತೇಳಿ. ಅವರು ಉಳ್ಕೊಂಡಿರೋದು ಮಲ್ಲೇಶ್ವರ, ಅಲ್ಲಿ ಒಂದು ಭಾಷ್ಯಂ ಪಾರ್ಕ್ ಅಂತ ಇದೆ, ಅದರ ಪಕ್ಕ.
ರಾಜಶಂಕರ್ ಅವರು.
ಆ ಭಾಷ್ಯಂ ಪಾರ್ಕನ ಹಿಂದ್ಗಡೆ ಒಂದು ಮೈದಾನ ಇದೆ. ಆ ಮೈದಾನಕ್ಕೆ ರಾಜಾಶಂಕರ್ ಮೈದಾನ ಅಂತೇಳಿ ಹೆಸರು.
ಓ,
ಈಗಲೂ ಆ ಬೋರ್ಡ್ ಆಗೇ ಇದೆ, ಆ ಮೈದಾನಕ್ಕೆ ಹೆಸರು ಅದು.
ಗೊತ್ತೇ ಇರಲಿಲ್ಲ ಸರ್ ನನಗೆ.
ಅಲ್ಲಿ ಅಕ್ಕಪಕ್ಕದಲ್ಲಿ ಅವರು ಜೀವನ ಮಾಡ್ತಾರೆ ಮನೆ. ಸೊ ಅದೊಂದು ಬಿಟ್ಟರೆ ಬೇರೆ ಏನು ರಾಜಶಂಕರಿಗೆ ಸಂಬಂಧಪಟ್ಟು ಒಂದು ಸ್ಮಾರಕ, ಒಂದೇನು ಗುರುತು ಹಿಡಿಯುವಂಥದ್ದು, ಒಂದು ರಸ್ತೆ ಯಾವುದೂ ಇಲ್ಲ.
ಅಣ್ಣವರಿಗೆ ರಾಜಶಂಕರ್ ಅಂದರೆ ಪ್ರಾಣ, ಹಾಗೆ ನೀವು ನೋಡಬೇಕು ಅಂತ ಹೇಳಿದರೆ.
ಸರ್, ಸಿನಿಮಾದಲ್ಲೂ ಹಾಗೆ ಅಲ್ವಾ ಸರ್?
ಹೌದೌದು
ರಾಜಶಂಕರ್ ಅವ್ರು ಬಂದ ತಕ್ಷಣ ಅಣ್ಣವರು ಒಂದು ತಲೆ ಮೇಲೆ ಕೂಡಿಸ್ಕೊಂಡ್ಬಿಡ್ತಾರೆ ಆ ಒಂದು ಕ್ಯಾರೆಕ್ಟರ್ನ, ರಾಜಶಂಕರ್ ಅವ್ರನ್ನ.
ಹೌದೌದು ಹೌದು ಹೌದು, ಎಸ್ ಎಸ್ ಎಸ್,
ಅವ್ರಿಗೆ ಸೂಟ್ ಹೊಲ್ಸೋದಾಗಿರ್ಬೋದು. ಸೊ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅವರಿಬ್ಬರು ಜುಗಲ್ಬಂದಿ ಹಾಗೆ ಇದೆ, ರಿಯಲ್ ಲೈಫಲ್ಲೂ ಹಾಗೆ ಇತ್ತು.
ಹೌದು ಹೌದು, ಹಾಗೆ ಇದೆ. ರಿಯಲ್ ಲೈಫ್ನಲ್ಲೂ ಹಾಗೆ ತುಂಬ ಆತ್ಮೀಯರಾಗಿದ್ದಾರೆ, ಗೆಳೆಯರು ಹೌದು, ಅಣ್ಣ ತಮ್ಮಂದ್ರ ಥರ ಇದ್ದರು, ಎಲ್ಲವೂ ನಡೆದಿರೋದು ಅದು. ನಾವು ಖುದ್ದು ಎಲ್ಲದಕ್ಕೂ ಸಾಕ್ಷಿಯಾಗಿರೋ ನಾನು.
<laughs> ಡಾಕ್ಟ್ರು ನಮ್ಮ ಜೊತೆ ಇರೋದು ನಮ್ಗೆ ಒಂಥರ ಖುಷಿ ಈಗ.
ಅಯ್ಯೋ ರಾಮ.
ಡಾಕ್ಟ್ರ್, ಈಗ ಹಾಗೇನೆ ಜಯಂತಿ ಅವರು, ಅವ್ರ ಕ್ಯಾರೆಕ್ಟರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಜಯಂತಿ ಅವ್ರ ಬಗ್ಗೆ ಎರಡು ಲೈನಲ್ಲಿ ಹೇಳೋದಾದರೆ.
ಜಯಂತಿ ಅಭಿನಯ ಶಾರದೆ, ಅಭಿನಯ ಸರಸ್ವತಿ ಒಬ್ಬರು, ಬಿ ಸರೋಜಾದೇವಿ, ಅಭಿನಯ ಶಾರದೆ ಜಯಂತಿ.
ನಿಜ, ಹೌದು.
ನೀವು ಎಲ್ಲಿಂದರೆ ಆ ಸಿನಿಮಾ ಶರಪಂಜರ, ಶರಪಂಜರದಲ್ಲಿ ಕಲ್ಪನಾ ಮಾಡಿದ ಒಂದು ಪಾತ್ರ ಇದೆ, ಅಚ್ಚೊತ್ತಿದ್ದದು.
ಹ್ಞೂ,
ಯಾರ ಹತ್ರ ಹೊಸ ಥರ ಇರ್ತಾರೆ ನೀವು ಕೇಳಿದರೆ, ಯಾವ ಥರ ಕ್ಯಾರೆಕ್ಟರ್ ಬೇಕು ಅಂತ ಹೇಳಿದರೆ ಟಕ್ಕಂತ ಹೇಳುವ ಮತ್ತು ಶರಪಂಜರದ ಕಲ್ಪನಾ ಥರ ಇರಬೇಕು ಅಂಥೇಳಿ. ಇಲ್ಲಿ ಇನ್ನೊಂದು ನಾಯಕಿ ಬರೋದು ಜಯಂತಿ, ಕಸ್ತೂರಿ ನಿವಾಸದ ಜಯಂತಿ ಥರ ಕ್ಯಾರೆಕ್ಟರ್ ಇರಬೇಕು ಅಂತ.
ಹೌದು. ಉದಾಹರಣೆ ಆಗ್ಬಿಟ್ರೆ
ಉದಾಹರಣೆಗೆ ಅಲ್ಲಿ ಹೇಗೆ ಕಲ್ಪನಾಗೆ ಹೆಸರು ಬಂತೋ ಇಲ್ಲಿ ಅಷ್ಟೇ ಜಯಂತಿಗೆ ಹೆಸರು ಬಂತು ಅಂತ.
ಜಯಂತಿ ಅವ್ರಿಗೆ.
ಜಯಂತಿ ತುಂಬ ಅದ್ಭುತವಾದ ನಟಿ. ಅದರಲ್ಲೇನು ಒಂದೇ ಒಂದು ಒನಕೆ ಹಿಡ್ಕೊಂಡು ಆ ಮಟ್ಟದ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ನಾಗರಹಾವು ಸಿನಿಮಾದಲ್ಲಿ, ಅಂತ ನಟಿ ಆಕೆ.
ಹೌದು, ನಿಜ ಸರ್. ಅದರಲ್ಲೂ ಅಷ್ಟೇ ಸರ್, ಸಿನಿಮಾದಲ್ಲಿ ನಾನು ನೋಡ್ದಂಗೆ ಜಯಂತಿ ಅವರು ಅಣ್ಣವ್ರು ಇನ್ನೇನು ಅವ್ರಿಗೆ ಮದುವೆ ಆಗಬೇಕು, ಹೇಳ್ಕೊಳ್ಬೇಕು ಅಂತ ಇರ್ತಾರೆ. ಆದರೆ ಜಯಂತಿ ಅವ್ರು ಬರ್ತಾರೆ, ಮದುವೆ ಬಗ್ಗೆ ಏನೋ ಆಸಕ್ತಿ ತೋರಿಸ್ತಾರೆ, ಒಲವು ತೋರಿಸ್ತಾರೆ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾರೆ. ಆದರೆ ಅವ್ರು ಮಾತಾಡೋದು ನಾನು ಚಂದ್ರನ ಮದುವೆ ಆಗಬೇಕು ಅಂತಾರೆ. ಅಂದರೆ ನಮ್ಮ ರಾಜಶಂಕರ್ ಅವ್ರ ಕ್ಯಾರೆಕ್ಟರ್ನ ಮದುವೆ ಆಗಬೇಕು ತಕ್ಷಣ ಒಂಥರ ಹಾರ್ಟ್ ಬ್ರೇಕು.
ಹೌದು
ಇದು ನೋಡ್ತಾ ನಮಗೂ ಕೂಡ ಒಂಥರ ಎಮೋಷ್ನಲ್ ಅನಿಸ್ಬಿಡುತ್ತೆ ಅದು.
ಹೌದು, ಎಸ್, ಎಮೋಷನಲ್ಲಿ ಅದು ಕಟ್ಟಾಕಿ ಬಿಡ್ತದೆ ಆ ಪಾತ್ರ.
ನಿಜ
ಆ ಸೀಕ್ವೆನ್ಸು ಅಷ್ಟೇ, ಒಂದು ತಾಕಲಾಟದ ಪಾತ್ರ ಅದು.
ನಿಜ
ಅಲ್ಲಿ ಬರ್ಬೇಕಾ ಇಲ್ಲಿ ಬರಬೇಕಾ, ಎರಡು ಎರಡು ಒಂದು ತಾಕಲಾಟ ಇರುವಂಥ ಒಂದು ಪಾತ್ರವನ್ನು ಸಮರ್ಥವಾಗಿ ಎಕ್ಸ್ಪ್ರೆಷನ್ ಇದ್ದು ಡೈಲಾಗ್ನಿಂದ ಹಿಡಿದು ಎಲ್ಲವನ್ನು ಸಮರ್ಥವಾಗಿ ವ್ಯಕ್ತಪಡಿಸಿದ್ದು ಜಯಂತಿ.
ಸರ್. ಹಾಗೆಯೇ ಆರತಿ ಅವ್ರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ.
ಎಸ್ ಎಸ್,
ಈಗ ಒಂದು ಮಗು ಇರುತ್ತೆ, ರಾಣಿ ರಾಣಿ ಅಂತ ಕರಿತಿರ್ತಾರೆ ಅಣ್ಣವರು ಮಗುನ. ಸೊ ಆ ಮಗು ಕೂಡ ಇಡೀ ಸಿನಿಮಾ ಒಂದು ಆ ಮಗುವಿಂದನೇ ನಡೆಯುತ್ತೆ ಅಂತ ಹೇಳ್ಬೋದು.
ಹೌದು ಹೌದು.
ಸೊ ಎಷ್ಟು ಮಹತ್ವ ಇದೆ ಅಲ್ಲ ಸರ್ ಆ ಮಗುಗೂ ಕೂಡ.
ಮೇನ್ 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 ಪಾಯಿಂಟ್ ಅದೇ ಮಗು. ಆಡಿಸಿ ನೋಡು ಬೀಳಿಸಿ ನೋಡು ಹಾಡು ಬರುವಂಥ ಅದು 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 ಮರೀಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲೂ ಯಾರು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ.
ನಿಜ
ಕಸ್ತೂರಿ ನಿವಾಸ ಒಟ್ಟು ಸಿನಿಮಾನು ಮರ್ತರೆ ಕೂಡ ಆ ದೃಶ್ಯನ ಮರೀಲಿಕ್ಕೆ ಸಾಧ್ಯ ಇಲ್ಲ.
ನಿಜ
ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು.
ಆ ಮಗು ಅದು ಲೈಫಿಗೆ ಸಂಬಂಧಪಟ್ಟು ಅಟ್ಯಾಚ್ ಮಾಡ್ಕೊಂಡು ಮಾಡಿ ಬರೆದಿರೋ ಹಾಡದು.
ನಿಜ ಸರ್. ಹಾಗೆಯೇ ಎಷ್ಟು ಆ ಮಗು ಅಂತ ಅಂದ್ಕೊಂಡ್ರೆ ನಾವು ಎಷ್ಟು ಮುದ್ದಾಗಿ ಕಾಣುತ್ತೆ, ಇಡೀ ಮಗುವಿಂದ ಸಿನಿಮಾ ನಿಂತಿದೆ.
ಬೇಬಿ
ಅಲ್ಲ, ಬೇಬಿ ರಾಣಿ.
ಮಗುನ ಹೆಸರು ಈಗ ಈಗಲೂ ಬೇಬಿ ರಾಣಿನೇ.
ಈಗ ನಮ್ಗೆ ಈಗಲೂ ಬೇಬಿ ರಾಣಿನೇ ಹೆಸರು, ಆದರೆ ನಮಗೆ ವಯಸ್ಸಾಗಿರೋ ಅಜ್ಜಿ ಅಂತ ಅನಿಸ್ಬಿಡುತ್ತೆ ಈಗ.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು ಹೌದು ಹೌದು, ಎಸ್,
ಸೊ 71 ಸರ್, ನಾ ಹೇಳದ್ನಲ್ಲ, ನಮ್ಮ ತಂದೆ ತಾಯಿನೂ ಹುಟ್ಟಿರಲಿಲ್ಲ ಸರ್.
ಅದೇ ಅದೇ ಅದೇ.
ಸೊ ಹಾಗೇನೆ ಮಗು ಆ ಒಂದು ಚಿತ್ರದ ಕೊನೆ ಭಾಗದಲ್ಲಿ ಅವರಪ್ಪ ತಳ್ತಾರೆ ಹಿಂಗೆ ಮೆಟ್ಲಿಗೆ ತಲೆ ಹೊಡ್ಕೊಂಡು ಮಗು ತೀರ್ಕೊಂಡ್ಬಿಡುತ್ತೆ. ಸೊ ಅಲ್ಲಿ ತುಂಬ ಇಷ್ಟಪಡುವಂಥ ಮಗು ಕಾಣೆ ಆಗ್ಬಿಡುತ್ತೆ ರಾಜ್ಕುಮಾರ್ ಅವ್ರಿಗೆ.
ಹೌದು
ಲೈಫಲ್ಲಿ ಏನೂ ಇಲ್ದಿರಂಗೆ ಆಗುತ್ತೆ.
ಹೌದು
ಅವ್ರ ಜೊತೆ ಕೊನೆ ತನಕ ಇರೋದು KS Ashwath ಅವರು. ದಣಿ ದಣಿ ಅಂದ್ಕೊಂಡಿರ್ತಾರೆ. ಸೊ ಅವರ ಕ್ಯಾರೆಕ್ಟ್ರು ಸರ್, ನಿಜ ನೀವು ಯಾವುದೇ ಕ್ಯಾರೆಕ್ಟ್ರ್ ಕೊಡಿ, ಮೇಷ್ಟ್ರು ಮೇಷ್ಟ್ರು ಹಾಗೆ.
ಹೌದು ಹೌದು. ಚಾಮಯ್ಯ ಮೇಷ್ಟ್ರು ಅಂದರೆ ಚಾಮಯ್ಯ ಮೇಷ್ಟ್ರು ಅಷ್ಟೇ.
ನಿಜ,
ಇಲ್ಲೂ ಅಷ್ಟೇ ಕಸ್ತೂರಿ ನಿವಾಸದಲ್ಲಿ ಅದು ಕೊನೆಯ ಸೀಕ್ವೆನ್ಸ್ಗಳೆಲ್ಲ ಎಲ್ಲ ಥ್ರೂಔಟ್ ಸಿನಿಮಾ ಅಶ್ವಥ್ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಕಾಸ್ಟ್ಯೂಮ್ ಕೂಡ ಅಷ್ಟೇ, ಒಂದು ಒಂದು ಇದನ್ನು ಇಟ್ಕೊಂಡು ಎಲ್ಲ ದಣಿ ಅಂತೇಳಿ ಹೇಳೋದು, ಅದು ದಣಿ ಅಂತೇಳಿ ಹೇಳಿದ್ರೆ ನಮಗೇ ಒಂದು ಒಳಗಿಂದ ಏನೋ ಉಕ್ಕಿ ಬರ್ತದೆ, ಅಷ್ಟೊಂದು ವಾತ್ಸಲ್ಯ, ಆ ರೀತಿ ರೆಸ್ಪೆಕ್ಟ್ ಇಟ್ಟು ಮಾತಾಡೋದು.
ಹೌದು, ನಿಜ ನಿಜ,
ಪಾರಿವಾಳ ಮೇನ್ ಕ್ಯಾರೆಕ್ಟರ್ ಆಗಿರ್ತದಲ್ಲ, ಅದನ್ನು ಅವ್ರಿಗೆ ಊಟ ಬಡಿಸ್ಬೇಕು ಅಂತೇಳಿ ಆದಾಗ ಏನಿಲ್ಲ ದಣಿ ಏನೂ ಇಲ್ಲ ಅಂತ ಅದು ಹೇಗೆ ಬರೀ ಎಕ್ಸ್ಪ್ರೆಷನ್ನಲ್ಲೇ ಹೇಳಿಬಿಡೋದಿದೆಯಲ್ಲ, ಅದು ಅಶ್ವಥಿಗೆ ಮಾತ್ರ ಸಾಧ್ಯ.
ಹೌದು ಹೌದು ಸರ್, ಹೌದು,
ಬಾಸ್, ಬಾಸ್, ನೀವು ಯಾಕೆ ಬಂದ್ರಿ ಇಲ್ಲಿಗೆ?
ಏನಂತೆ, ನನ್ನ ಇಲ್ಲಿಗೆ ಯಾಕೆ ಬಂದ್ರಿ ಅಂತೀಯ?
ನಿಜ ಸರ್. ಹಾಗೆಯೇ ಎಮೋಷ್ನಲಿ ಒಂಥರ ಟಚ್ ಆಗುತ್ತೆ, ಆದರೆ ಕಾಮಿಡಿಯಿಂದನೂ ಒಂದು ಟಚ್ ಕೊಡೋದು ನಮ್ಮ ನರಸಿಂಹರಾಜು ಅವರು. ಅವ್ರ ಬಗ್ಗೆ ಮಾತಾಡಿ ಅಂದರೆ ಪೂರ್ಣನೇ ಆಗಲ್ಲ ಸರ್. ಸೊ ನರಸಿಂಹರಾಜು ಅವರು ಅಣ್ಣವ್ರಿಗಿಂತ 6 ವರ್ಷ ದೊಡ್ಡೋರು ಅಂತ ನಮ್ಮ ಮನೇಲಿ ಹೇಳ್ತಿದ್ರು ನರಸಿಂಹ ನೋಡ್ಬೇಕಾರೆ.
ನೋಡಿ
ಸರ್, ನರಸಿಂಹರಾಜು ಅವ್ರ ಬಗ್ಗೆ ಹೇಳೋದಾದರೆ?
ಮುಂದುವರ್ಸ್ಬೋದಾ?
ಹಾಂ ಸರ್, ಹಾಂ ಸರ್.
ನೀವು ಏನು ತೆರೆ ಮೇಲೆ ನೋಡ್ತೀರೋ ನರಸಿಂಹರಾಜು, ಅದು ನಿಜ ಜೀವನದಲ್ಲಿ ಅಲ್ಲ.
ಮತ್ತೆ
ಅವರನ್ನು ನಾನು ಅವರ ಮಿಸ್ಸಸ್ ಹತ್ರ ಮಾತಾಡಿದ್ದೀನಿ. ನಾನು ಮಾತಾಡಿಸಿದರೆ ಅವ್ರ ಹೆಸರು ಕರೆಕ್ಟಾಗಿದೆ, ನರಸಿಂಹ ಅಲ್ಲ ಉಗ್ರ ನರಸಿಂಹ ಅಂತೇಳಿ.
ಓ
ಭಯಂಕರ ಕೋಪ, ಭಯಂಕರ ಕೋಪ ಮತ್ತು ಅಷ್ಟೇ ಫ್ಯಾಮಿಲಿಯನ್ನು ಇಷ್ಟಪಡುವಂಥ ಒಬ್ಬ ವ್ಯಕ್ತಿ ನರಸಿಂಹರಾಜು. ಯಾವೊಂದು ಕಾಲಿತ್ತಲ್ಲ, ಫಸ್ಟ್ ಪ್ರೊಡ್ಯೂಸರ್ ಹೋಗಿ ಕಾಲ್ ಶೀಟ್ ತಗೊಳ್ತಾ ಇದ್ದಿದ್ದು ನರಸಿಂಹರಾಜು ಅವ್ರ ಹತ್ರ. ಆಮೇಲೆ ರಾಜ್ಕುಮಾರ್, ಜಯಂತಿ ಇವರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ತಗೊಳ್ತಿದ್ದಂಥ ಅಂಥ ಸೂಪರ್ ಸ್ಟಾರ್ ಆಗಿ ಮೆರೆದವರು ನರಸಿಂಹರಾಜು.
ನಿಜ,
ಹೆಮ್ಮೆ, ಅದು ನಮ್ಮ ಹೆಮ್ಮೆ. ಚಾರ್ಲಿ ಚಾಪ್ಲಿನ್, ಕನ್ನಡದ ಚಾರ್ಲಿ ಚಾಪ್ಲಿನ್ ಅಂತ ಹೇಳಬಾರ್ದು, ಬಟ್ ಆ ಮಟ್ಟದ ವರ್ಲ್ಡ್ ವೈಡ್ ಒಂದು ಜನಪ್ರಿಯತೆಯನ್ನು ಪಡ್ಕೊಂಡಿರೋ ಅದ್ಭುತವಾದ ನಟ ನರಸಿಂಹರಾಜು ಅವರು.
ಹೌದು, ನರಸಿಂಹರಾಜು ಅವರು. ಆದರೆ ಈ ಸಿನಿಮಾದಲ್ಲಿ ನೀವು ಹೇಳ್ತೆ ನನಗೆ ಶಾಕ್ ಆಯಿತು ಸರ್, ಉಗ್ರ ನರಸಿಂಹ ಅಂತಂದ್ರಿ.
ಹೌದು
ಆದರೆ ಈ ಸಿನಿಮಾದಲ್ಲಿ ಎಷ್ಟು ಮುಗ್ಧರಾಗಿ ಕಾಣಿಸ್ತಾರೆ ಅಂದರೆ, ಆ ಒಂದು ಚಡ್ಡಿ ಹಾಕ್ಕೊಂಡು ಇಡೀ ಸಿನಿಮಾ ಫುಲ್ ಅರ್ಧ ಸಿನಿಮಾ ಚಡ್ಡಿ ಹಾಕ್ಕೊಂಡು ಓಡಾಡ್ತಿರ್ತಾರೆ ನರಸಿಂಹರಾಜು ಅವರು.
ಹೌದು
ಎಷ್ಟು ಚೆನ್ನಾಗಿ ಒಂದು ಕಾಮಿಡಿ ಟೈಮಿಂಗ್ ಇರುತ್ತೆ. ಆ್ಯಂಡ್ ಅವ್ರಿಗೆ ಈ ಸಿನಿಮಾ ಶೂಟ್ ಆದಾಗ ಅಣ್ಣ ಅವ್ರಿಗೆ 42 ವರ್ಷ ಅನಿಸುತ್ತೆ, ನರಸಿಂಹರಾಜು ಅವ್ರಿಗೆ 47 ವರ್ಷ.
ಹಾಂ ಸರ್, ಗ್ಯಾಪ್ ಇದೆ ಹಿರಿಯರು.
ಬಟ್ 47 ವರ್ಷದಲ್ಲಿ ಹೆಂಗೆ ಕಾಣಿಸ್ತಾರೆ ಸರ್ ಅವರು
ಎಲ್ಲಿ ಅವರು ಯಾವ ಸಿನಿಮಾದಿಂದ ಅವ್ರ ಜೊತೆಲಿದ್ದರು? ಏ ರಣಧೀರ ಕಂಠೀರವ ಅಲ್ಲಿಂದ, ಗುಬ್ಬಿ ಕಂಪನಿಯಿಂದ ಅದು ಹಿಂದೆ ಹೋದರೆ ಮತ್ತೆ ಹಿಂದೆ ಹೋಗೋದು, ಇಲ್ಲ ಹೊಸ್ದಾಗಿ ತರಬೇಕು, ಯಾವುದೋ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂತ ಹೇಳುವಂಥ ಪಾರ್ಟಿ ಅದಲ್ಲ.
ಅಣ್ಣವರು? ಇರಲಿ ಸರ್.
ಅಂತ ಜಿ.ವಿ. ಅಯ್ಯರ್, ನರಸಿಂಹರಾಜು, ರಾಜ್ಕುಮಾರ್, ಬಾಲಕೃಷ್ಣ, ಈ ನಾಲ್ಕು ಜನರ ಜೋಡಿ ಇದೆಯಲ್ಲ, ಅದು ಕನ್ನಡ ಚಿತ್ರರಂಗದ ಭಾಗ್ಯ ಸಿಕ್ಕಿರೋದು ಅಂಥ ಪ್ರತಿಭೆಗಳು.
ಸಂಬಳ ಕೊಡ್ತೀನಿ ಅಂತ ಯಾಕೋ ಬೊಗಳದೆ? ಬೊಗಳದೆ ಇದ್ದಿದ್ರೆ ಒಳಗಡೆ ನುಗ್ಗಿ ನಿನ್ ಕೈ ಕಾಲು ರಿಪೇರಿ ಮಾಡಿರೋರು. ಕೈ ಕಾಲು ಮುರಿದ್ರೆ ಡಾಕ್ಟರ್ ಔಷಧಿ ಕೊಡ್ತಾನೆ ಕಣೋ.
ನಿಜವಾಗ್ಲೂ ಸರ್, ಹೌದು, ಖಂಡಿತ ನಿಜ, ಹೌದು ಸರ್.
ಬಾಲಕೃಷ್ಣ
ಅವರು ಹೌದು, ಎಷ್ಟೋ ಸಿನಿಮಾಗಳು ಅಣ್ಣವ್ರ ಜೊತೆ ಒಟ್ಟಿಗೆ ಮಾಡಿದ್ದಾರೆ ಅವರು, ಬಾಲಕೃಷ್ಣ ಅವರು.
ಕಸ್ತೂರಿ ನಿವಾಸದಲ್ಲಿ.
ಹಾಗೆಯೇ ನೀವು ಮಾತಾಡ್ತಿರ್ಬೇಕಾದ್ರೆ ಮಧ್ಯೆ ಹೇಳಿದ್ರಿ, ಅದೊಂದು ಹಾಡಿದೆ, ಆಡಿಸಿ ನೋಡು ಬೀಳಿಸಿ ನೋಡು.
ಎಸ್ ಎಸ್
ಈಗಿನ ಕಾಲದಲ್ಲಿ ಸುಮಾರು ಜನರಿಗೆ, ಇವಾಗ ನಮಗಿನ ಚಿಕ್ಕವ್ರು ಇರ್ತಾರೆ, ನನಗಿನ ಚಿಕ್ಕವರು, ಅವರು ಆ ಸಾಂಗ್ ಕೇಳಿದ ತಕ್ಷಣ ಏ ಇದು ರಾಜ್ಕುಮಾರ ಫಿಲಮಲ್ಲಿದೆ ಅಂತಾರೆ, ಅಪ್ಪು ಅವ್ರದ್ದು ರಾಜ್ಕುಮಾರ ಫಿಲಮಲ್ಲಿ. ಆದರೆ ಒರಿಜಿನಲ್ ಆ ಟ್ಯೂನ್ ಬಂದು ಡಾಕ್ಟರ್ ರಾಜ್ಕುಮಾರ್ ಅವರು ಕಸ್ತೂರಿ ನಿವಾಸದ್ದು. ಡಾಕ್ಟ್ರೆ, ಈಗ ಮಾತಾಡೋಕ್ಕಿಂತ ಎರಡೇ ಎರಡು ಲೈನ್ ಹಾಡಾಡ್ಬಿಡ್ಲ?
ಎಸ್, ಖಂಡಿತ ಅವ್ರು ಇರೋದ್ರಲ್ಲಿ the best ಹಾಡು,
ಹಾಂ, ನಿಜವಾಗ್ಲೂ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾವು ಹೀಗೆ ಇರಲಿ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. PB Srinivas ಅವರ ಕಂಠದಲ್ಲಿ ಈ ಒಂದು ಹಾಡು
ಅಲ್ಟಿಮೇಟ್, ಅದು ಅಲ್ಟಿಮೇಟ್ ಹಾಡು.
ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು.
ಅದು ಇದೇ ಹಾಡನ್ನು ನಮ್ಮ ರಾಜ್ಕುಮಾರ್ ಸಿನಿಮಾದಲ್ಲಿ ಪುನೀತಿಗೆ ಸಂಬಂಧಪಟ್ಟು ಅದು ಆ ಟ್ಯೂನನ್ನು ತೊಗೊಂಡ್ಬಿಟ್ಟು ಅದು ಯಾವ ಮಟ್ಟಕ್ಕೆ ಹೋಯಿತು ಅಂದರೆ, ಈ ಹಳೆ ಸಿನಿಮಾ ಹೊಸ ಸಿನಿಮಾದಲ್ಲಿ ಇರೋದು ಅದಕ್ಕೆ ಅದು ಆ ಮಟ್ಟಕ್ಕೆ ತೊಗೊಂಡೋಗ್ಬಿಟ್ಟಿದ್ದಾರೆ.
ನಿಜ ನಿಜ.
ಅದು ಆ ಪಾರಿವಾಳ ಬಂದು ಕೂತ್ಕೊಳ್ಳೋದಾಗಲಿ ಹೆಗಲ ಮೇಲೆ ಬೊಂಬೆ, ಇದರಲ್ಲಿ ಬೊಂಬೆ ಇದೆ,
ಆ ಒಂದು ಬೊಂಬೆ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಬೊಂಬೆ ಹೇಳುತ್ತೈತೆ ಅಂತಲೇ ಹಾಡು, ಆ ಟ್ಯೂನು ಕರೆಕ್ಟು.
ಹೌದು, ಅಲ್ಲಿ ಅಲ್ಲಿ ಆ ಟ್ಯೂನ್ ಅಲ್ಲಿಂದಲೇ ಶುರು ಆಗೋದು ಅದು. ಇಲ್ಲೂ ಅಷ್ಟೇ ಬೊಂಬೆ ಪಾತ್ರ ಬಹಳ ಮುಖ್ಯ ಇದರಲ್ಲಿ.
ನಿಜ
ಬಟ್ ಆ ಬೊಂಬೆಗೆ ಸಂಬಂಧಪಟ್ಟು ಅವ್ರು ಪಟ್ಟ ಪಾಡು ಗೊತ್ತಾ, ಸಿಕ್ಕಾಪಟ್ಟೆ ಪಾಡುಬಿಟ್ರು.
ತರಿಸೋದು ಅಂತಾಯಿತು, ಬೊಂಬೆ ಬೇಕು ಅಂತಾಯಿತು. ಫಸ್ಟ್ ಎಂಥ ಬೊಂಬೆ ಬೇಕು? ಒಂದು ಮಕ್ಕಳು ಆಡುವಂಥದ್ದು ಬೊಂಬೆ, ಆಟ ಆಡುವಂಥ ಬೊಂಬೆ ಬೇಕು ಅಂತೇಳಿ ಚೆನ್ನೈಯಿಂದ ತರಿಸಿದ್ರು. ಅದು ಬೊಂಬೆ ಚೆನ್ನೈಯಿಂದ ತರಿಸಿದರು.
ಬರೀ ಬೊಂಬೆಗಳನ್ನ?
ಅದು ಇಷ್ಟ ಆಗಿಲ್ಲ ಅವರಿಗೆ. ಇದಲ್ಲ ನಮ್ಮ ಇದು ಬೇರೆ, ಆಡಿಸಿ ನೋಡು ಬೀಳಿಸಿ ನೋಡು ಅಂತೇಳಿ ಚನ್ನಪಟ್ಟಣದ ಬೊಂಬೆ ತರಿಸಿದ್ರು. ಅಲ್ಲಿಂದ ತರಿಸಾಗ ಅದು ಫ್ಲ್ಯಾಟ್ ಇತ್ತು,
ಹೌದು
ಅದು ಆಡಿಸೋದಿಲ್ಲ ಬೀಳಿಸೋದಿಲ್ಲ.
ಹೌದು.
ಆಗ ಅವ್ರೇನು ಹೇಳಿದ್ರು ಗೊತ್ತಾ, ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅದು ಟ್ರಾಫಿಕ್ನಲ್ಲಿ ಮಧ್ಯದಾಗ ಇಟ್ಟಿರ್ತಾರ, ಮಧ್ಯೆ ಒಂದು ಕೆಂಪು ಇದು ತ್ರಿಕೋನಾಕಾರದಲ್ಲಿ ಇಟ್ಟಿರ್ತಾರೆ, ಕೋನ್ ಥರ.
ಹಾಂ, ಕೋನ್ ಕೋನ್ ಥರದ್ದು. ಹಾಂ,
ಅದು ಹೇಗೆ ಕೆಳಗೆ ಬಿದ್ದರೂ ಕೂಡ ಮತ್ತೆ ಬಂದು ನಿಲ್ತದೆ, ಯಾವುದೇ ವೆಹಿಕಲ್ ಟಚ್ ಆದರೂ ಕೂಡ ವಾಪಸ್ ಮಧ್ಯೆ ಬರ್ತದೆ.
ನಿಜ ನಿಜ
ಅಂಥದ್ದೊಂದು ಬೇಕು ಅಂತೇಳಿ ಆ ಅಡಿ ಫ್ಲ್ಯಾಟ್ ಆಗಿರೋದಕ್ಕೆ ಮಣ್ಣು ಅಂಟಿಸಕ್ಕೆ ಶುರು ಮಾಡಿದರು. ಯಾರ ಹತ್ರ ಕೊಟ್ಟು ಕಲಾ ನಿರ್ದೇಶಕರ ಹತ್ರ, ಭಗವಾನ್ ಇದಕ್ಕೊಂದು ಮಣ್ಣಾಕಿ ಇದು ಮಾಡು, ಅದು ಹಾಕಿದರು. ಹಸಿ ಮಣ್ಣು, ಅದು ಒಣಗಲಿಕ್ಕೆ ಕಾಯಬೇಕು.
ನಿಜ.
ಹಸಿ ಮಣ್ಣಿಲ್ಲ ಅದು ಅಲ್ಲಾಡಲ್ಲ.
ಇದೆಲ್ಲ ಶೂಟಿಂಗ್ ಸೆಟ್ಟಲ್ ಆಗಿದ್ದು.
ಹೌದೌದು, ಇದೆಲ್ಲ ಸೆಟ್ಟಲಾಗುವಂಥ ಬೊಂಬೆ ಬಂದು ಈ ಥರದ್ದು ಬೊಂಬೆ ಬೇಕು ಅಂತ, ಅದಕ್ಕೆ ತಕ್ಕ ಹಾಗಿರೋ ಬೊಂಬೆ ಅಂತ, ಆಡಿಸಿ ನೋಡು ಬೀಳಿಸಿ ನೋಡು ಅಂತೇಳಿ ಇದು ಸೆಟ್ಟಾಯಿತು.
ಸೊ ಅಂದರೆ ಹಾಡು ಬರೆದ್ಬಿಟ್ಟಿದ್ರು, ಆಮೇಲೆ ಬೊಂಬೆ ಈ ರೀತಿ ಬೇಕು ಅಂತ. ಹಾಂ,
ಆ ಬೊಂಬೆ ಇದು, ಆ ಬೊಂಬೆ ಮಗುವಿನ ಕೈಲಿ ಆಟ ಆಡಿಸ್ಬೇಕು.
ಅಪ್ಪ
ಆ ಮಗು ಯಾರು? ಮತ್ತೆ
ಅಂದರೆ ರಾಣಿಯವರು, ಬೇಬಿ ರಾಣಿಯವರು.
ಬೇಬಿ ರಾಣಿ. ಈಗ ವಯಸ್ಸಾಗಿರ್ತದೆ, 71ರದಲ್ವ.
ನಿಜ, ಹೌದು ಸರ್, ಹೌದು.
ಸೊ ಅದು ಯಾವತ್ತಿದ್ದರೂ ಅದು ಮಗುವೇ, ಬೇಬಿ ರಾಣಿನೇ
ಈಗ ನಾವು ಕರಿತೀವಲ್ಲ ಮಾಸ್ಟರ್ ಆನಂದ್, ಮಾಸ್ಟರ್ ಮಂಜುನಾಥ್, ಅದೇ ರೀತಿ ಬೇಬಿ ರಾಣಿ.
ಅಷ್ಟೇ. ಹೌದೌದು, ಹಾಗೆ ಹಾಗೆ ಆ ಮಗು ಈಗ ವಯಸ್ಸಾಗುತ್ತೆ. ವಯಸ್ಸು ಯಾರನ್ನು ಬಿಡುತ್ತೆ, ಎಲ್ಲರನ್ನ ಆಪರೇಷನ್ ತೊಗೊಂಡ್ಬಿಡ್ತದೆ.
ನಿಜ ಸರ್. ಹಾಗೆಯೇ ಈ ಸಿನಿಮಾದಲ್ಲಿ ನಮಗೆ ತುಂಬಾ ಒಂದು ಮಹತ್ವ ಅನಿಸುತ್ತೆ ಆ ಬೊಂಬೆ, ಜೊತೆಗೆ ಪಾರಿವಾಳ ಕೂಡ.
ಹೌದು
ನಮಗೆ ಎಷ್ಟು ನಾವು ಜಯಂತಿಯವರಾಗಿರ್ಬೋದು, ಆರತಿಯವರಾಗಿರ್ಬೋದು, ಅಶ್ವಥ್ ಅವರಾಗಿರ್ಬೋದು, ಅವರ ಪಾತ್ರಗಳು ಎಷ್ಟು ಪ್ರಾಮುಖ್ಯತೆ ಇದೆಯೋ ಆ ಒಂದು ಬೊಂಬೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ, ಆ ಒಂದು ಪಾರಿವಾಳಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ.
ಹೌದು, ಎಸ್ ಎಸ್ ಎಸ್. ಅದು ಆಮೇಲೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗಲ್ಲ, ಅದು ಒಂದೇ ಪಾರಿವಾಳ ಅಲ್ಲ,
ಎರಡೆರಡು ಪಾರಿವಾಳ
2-3 ಪಾರಿವಾಳ ಯೂಸ್ ಮಾಡ್ತೀವಿ. ಈ ಚಾರ್ಲಿ ಸಿನಿಮಾ ಅಲ್ಲ, ಹಾಂ ಚಾರ್ಲಿ, ಹಾಂ ನಾಯಿ ಯೂಸ್ ಮಾಡಿದ್ರಲ್ಲ, 3 ನಾಯಿ, ನಮ್ಗೆ ಗೊತ್ತಾಗಲ್ಲ.
ಚಾರ್ಲಿ ಸಿನಿಮಾದಲ್ಲಿ ಮೂರು ನಾಯಿ. ಹಾಂ, ಹೌದು ಹೌದು, ನಿಜ, ಖಂಡಿತ
ಸೇಮ್ ಅದೇ ಅಲ್ಲಿ ಆ ಕಡೆ ಕಾಲದಲ್ಲೇ ಅವರು ಇದು ಮಾಡಿ, ಬೇರೆ ದಾರಿ ಇಲ್ಲ.
ನಿಜ, ಹೌದು
ಅದು ಥ್ರೂಟ್ ಸಿನಿಮಾದಲ್ಲಿ ಬರ್ತದೆ ಅಂತ ಹೇಳುವಾಗ ಒಂದು ಪಾರಿವಾಳನ ತಗೊಂಡು ಬಂದರೆ ಅದನ್ನು ನಾವು ಒಂದು ಪ್ರೆಸ್ ಮೀಟಿಗೆ ಒಂದನ್ನೇ ಸಾಕು ಅಂತ ಹೇಳಿ ತೊಗೊಂಬಂದ್ವಿ ಅಷ್ಟೇ. ಅಲ್ಲೇ ಹಾಗೆಲ್ಲ ಒಂದು 3 ಪಾರಿವಾಳನ ಯೂಸ್ ಮಾಡಿದ್ದಾರೆ. ವೈಟ್ ಪಾರಿವಾಳ ಅಂದರೆ ಎಲ್ಲ ಒಂದೇ ಥರ ಇರ್ತದೆ, ನಮಗೆ ಅದನ್ನು
ನಿಜ, ಐಡೆಂಟಿಫೈ ಮಾಡೋಕ್ಕಾಗಲ್ಲ.
ಬೇರೆ ರೀತಿ ನೋಡಲಿಕ್ಕೆ ಆಗಲ್ಲ. ಅದು ಒಂದೇ ಪಾರಿವಾಳ ಅಲ್ಲ, ಅದು ಬೇರೆ ಬೇರೆ ಪಾರಿವಾಳ ಅಂತ ಹೇಳಲಿಕ್ಕೆ ಆಗಲ್ಲ, ಆ ಥರ ಇದ್ದಿದ್ದಂತ.
ಸೊ ಅದು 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 ಅಷ್ಟೇ. ನಾನು ಇಲ್ಲಿ ಪ್ರೆಸ್ ಮೀಟ್ನಲ್ಲಿ ಏನು ಮಾಡಿದ್ನೋ ಅಂದರೆ ಹಾರಿ ಹೋಗ್ಬಿಟ್ರೆ ಅದು ಹೀಗೆ ಬಿಟ್ಟರೆ ಅರ್ಥ ಕೈಯಿಂದ ಹೀಗೆ ಮಾಡಿಕೊಂಡ್ರೆ ಅದಕ್ಕೊಂದು ನ್ಯಾಕ್ ಇದೆ.
ಹೌದು,
ಆ ನ್ಯಾಕ್ ಹೇಗೆ ಅಂತೇಳಿ ಇಲ್ಲಿ ಯೂನಿಟ್ನಲ್ಲಿ ಗೊತ್ತಿತ್ತು. ಅದು ಒಂದು ಪಾಯಿಂಟ್ನಲ್ಲಿ ಅದನ್ನು ಎತ್ತಿ ಇದು ಮಾಡಿದ್ರೆ ಇಲ್ಲಿ ಬಂದು ಕೂತ್ಕೊಳ್ತದೆ, ಇಲ್ಲ ಇಲ್ಲಿ ಬಂದು ಕೂತ್ಕೊಳ್ತದೆ, ಅಲ್ಲಾಡಲ್ಲ. ಆಮೇಲೆ ಸೇಮ್ ಅದು ಯಾವ ಗ್ರಾಫಿಕ್ಕಲ್ಲ,
ನಿಜವಾಗ್ಲೂ ಸರ್. ಈ ನಡುವೆ ಎಲ್ಲ ನಾವು ಸಿನಿಮಾಗಳಲ್ಲಿ ನೋಡ್ತಿರ್ತೀವಿ.
ಏನು ಬೇಕಿದ್ರೆ ಮಾಡ್ಬೋದು.
ಹಾಂ ಹೌದು, ನಾವು ಡೈನೋಸರ್ನ ಬೇಕಾದ್ರೂ ತರಿಸ್ಬೋದು ಈಗ.
ಈಗ ಆಗಲ್ಲ. ಎಸ್,
ಆದರೆ ಆ ಒಂದು ರಿಯಲ್ ಪಾರಿವಾಳನ ಅದು ಬಂದಾಗ ಒಂದು ಅನ್ಸುತ್ತಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಎಷ್ಟು ಸಖತ್ತಾಗಿ ಸೆಟ್ ಆಯಿತು, ಪುನೀತ್ ರಾಜ್ಕುಮಾರ್ ಅವ್ರಿಗೂ ಅಷ್ಟೇ ಚೆನ್ನಾಗಿ ಸೆಟ್ ಆಯಿತು ಆ ಒಂದು ನಗುಗೆ ಹಾರ್ಟ್.
ಹೌದು, ಅಷ್ಟೇ ಅಷ್ಟೇ. ಎಸ್, ಅದು ಹೇಳಿದೆ ಪ್ಯೂರಿಟಿ ಮುಖ್ಯವಾಗಿ,
ನಿಜ.
ಸ್ಫಟಿಕದಂಥ ಪ್ಯೂರಿಟಿ, ಅದು ಅದು ಲವ್, ಅದು ಪ್ರೀತಿ, ಅದು ಪ್ರೀತಿಗೆ ಸಂಕೇತ, ಗೌರವಕ್ಕೆ ಸಂಕೇತ, ಎಲ್ಲ ರೀತಿಯಲ್ಲೂ ಅದು ಸ್ಟೋರಿಗೆ ಎಸ್ಪೆಷಲಿ ಫಿಕ್ಸ್ ಆಯಿತು ಪಾರಿವಾಳ. ಅದು ಆ ಯೋಚನೆ ಬರಬೇಕಿದ್ದರೆ ಭಗವಾನ್ ಸಾಹೇಬರಿಗೆ ಮಾತ್ರ ಸಾಧ್ಯ.
<laughs> ಅದು ನಿಮಗೆ ಎಲ್ಲೂ ನಿಮಗೆ ಕತೆ ನೋಡಿದಾಗ ಸರ್, ಹಾಂ, ಬಾಲಸುಬ್ರಹ್ಮಣ್ಯ ಅವರು,
ಇದೆಲ್ಲ ಕಥೆಯಲ್ಲಿಲ್ಲ, ಯಾರು ಬರೆದಿದ್ದರೋ ಕತೆ ಇಲ್ಲ, ಇದೆಲ್ಲ ಆ್ಯಡೆಡ್ ಅಟ್ರಾಕ್ಷನ್. ಒಂದು ಮೂಲ ಅಂದರೆ ಒಂದು ಕಂಪನಿ, ಯಾವುದೋ ಒಂದು ಕಂಪನಿ ಆತ ಬರೆದಿರೋದು, ಇಲ್ಲಿ ಮ್ಯಾಚ್ ಬಾಕ್ಸ್ ಕಂಪನಿ ಅಂತ ಮಾಡ್ಕೊಂಬಿಟ್ರು.
ಓ ಹೌದು,
ಅದಕ್ಕೆ ಒಂದು ಮೋನೋಗ್ರಾಮು ಇದೆಲ್ಲ ಮಾಡಿಕೊಂಡು ಒಂದು ಸ್ಟೋರಿ ಬಿಲ್ಡಪ್ ಮಾಡಿದರು. ತುಂಬ ಡೆವಲಪ್ ಮಾಡಿದ್ದಾರೆ. ಕತೆ ಮೂಲ ಅಷ್ಟೇ
ಮೂಲ ಬರೀ ಅವ್ರು ಕೊಡೋದು, ಬಾಲಸುಬ್ರಹ್ಮಣ್ಯ ಅವ್ರು ಕೊಟ್ಟಿರೋದು ಬರೀ ಈ ರೀತಿ ಆಗತ್ತೆ ಒಬ್ಬ ರಿಚ್.
ಅಷ್ಟೇ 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 ಅಷ್ಟೇ. ಕೊನೆ ಎಂಡ್ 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 ಕೊಟ್ಟಿದ್ದಾರೆ. ಆ ಎಂಡ್ ಓದಿದ ಮೇಲೇ ಇವರಿಗೆ ಇಷ್ಟ ಆಗಿರೋದು, ಎಸ್ ಇದು ಕ್ಲಿಕ್ ಆಗುತ್ತೆ ಅಂತೇಳಿ.
ಹಾಂ ಹಾಂ ಹಾಂ
ಉಳಿದದೆಲ್ಲ ಅದೇ ಬಿದ್ದಿದ್ದು, ಕೈಗೆ ಮಾಡಿರೋದು, ಭೂಮಿಗೆ ಮಾಡಿರೋದು, ಆಕಾಶಕ್ಕೆ ತೋರಿಸದೇ ಇರೋದು, ಇದೆಲ್ಲ ಕಲ್ಪನೆಗಳು.
ಸರ್. ಹಾಗೆಯೇ ನಾವು ತುಂಬ, ನನಗಂತೂ ಹಾರ್ಟಿಗೆ ತುಂಬ ಟಚ್ ಆಗಿದ್ದು ಅಂತಂದರೆ ಈ ಸಿನಿಮಾದಲ್ಲಿ ಅಣ್ಣವರ ಕ್ಯಾರೆಕ್ಟ್ರು ಹೇಗಿದ್ದರು ಒಂದು ಸಮಯದಲ್ಲಿ ದಾನವೀರ ಶೂರ ಕರ್ಣ, ಆದರೆ ಕೊನೆಗೆ ಹೇಗಾಗತ್ತೆ ಕ್ಯಾರೆಕ್ಟ್ರು, ಎಷ್ಟು ಎಮೋಷ್ನಲಿ ಅಟ್ಯಾಚ್ ಆಗಿಬಿಡ್ತೀವಿ ಅಂದರೆ ನಾವು ಕೂಡ ಈ ಸಿನಿಮಾದ ಕ್ಲೈಮ್ಯಾಕ್ಸಲ್ಲಿ ಎಸ್ಪೆಷಲಿ ಜಯಂತಿಯವರು ಅಣ್ಣವ್ರನ್ನ ನೋಡೋಕ್ಕೆ ಅಂತ ಬರ್ತಾರೆ. ಅಲ್ಲಿ ಯಾಗೊಂದು ಘಟನೆ ನಡೆಯುತ್ತೆ, ಕಸ್ತೂರಿ ನಿವಾಸ. ಅಣ್ಣವರ ಒಂದು ಕ್ಯಾರೆಕ್ಟ್ರು, ಆ ಬಿಲ್ಡ್ ಆಗಿರೋ ರೀತಿ, ಅದನ್ನು ತೊಗೊಂಡು ಹೋಗಿರೋ ರೀತಿ, ಅದರ ಬಗ್ಗೆ ನೀವೇನಾದರೂ ಒಂಚೂರು ವಿವರಣೆ ಕೊಡೋದಾದರೆ.
ಖಂಡಿತವಾಗ್ಲು ಈ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಲ್ಲಿಂದ ಅಣ್ಣವರು ಪೂರ್ತಿಯಾಗಿ ಆ ಕ್ಯಾರೆಕ್ಟರ್ ಆಗಿಬಿಟ್ಟಿದ್ದಾರೆ. ಹೊರಗಿನ ಜೀವನದಲ್ಲೂ ಕೂಡ ಅದೇ ಕ್ಯಾರೆಕ್ಟರ್. ತಲೆ ಯಾರು ಬಂದರೂ ಏನು ಮಾತಾಡಿಸೋದಾಗಲಿ ಅದಾಗಲಿ ಇಲ್ಲ, ನಾನು ಒಂದೇ ಒಂದು ಕ್ಯಾರೆಕ್ಟರ್ ಅಂತ. ಸೊ ಪರಕಾಯ ಪ್ರವೇಶ ಅಂತ ಇದೆಯಲ್ಲ, ಅದು ಅಣ್ಣವರು ನೋಡಿ ಕಲಿಬೇಕಾದವರು.
ಇಲ್ಲಿ ಯಾವತ್ತೂ ಇಲ್ಲಿ ಶೂಟಿಂಗ್ ಇರೋದನ್ನು ಅದು ಮನೆಗೆ ತಗೊಂಡು ಹೋದಿಲ್ಲ ಅಣ್ಣವರು. ಬಟ್ ಈ ಸಿನಿಮಾದ ಶೂಟಿಂಗ್ ಟೈಮ್ನಲ್ಲಿ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ವರ್ತನೆ ಇತ್ತು ಅಣ್ಣವ್ರದ್ದು ಅಂತೇಳಿ. ಅಂದರೆ ಪಾತ್ರಕ್ಕೆ ಪೂರಕವಾಗಿ ಅವರು ನಡೀತಾಯಿದ್ರು. ಮನೆಗೆ ಯಾರೋ ಯಾರೋ ಬಂದು ಏನೋ ಮಾತಾಡಿಸಿದ್ರು ಕೂಡ ಅಣ್ಣವರು ಅದರ ದೃಶ್ಯ ಕಲ್ಪನೆಯಲ್ಲಿ ಇರ್ತಾಯಿದ್ರು. ಕಸ್ತೂರಿ ನಿವಾಸದ್ದು ಇವ್ರೇನು ಬದಲಾಗಿದ್ದಾರಲ್ಲ ಅಣ್ಣವ್ರು, ಯಾಕೆ ಹೀಗೆ ಅಂತೇಳಿ ಯಾರು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ, ಅವ್ರಿಗೆ ಗೊತ್ತಿದೆ ಇದಲ್ಲದೆ ಬೇರೆ ಯಾವುದೋ ಒಂದು ಕಾರಣ ಅಲ್ಲ ಅಂತೇಳಿ. ಸೊ ರಾಜ್ಕುಮಾರ್ ಅಷ್ಟು ಇನ್ವಾಲ್ವ್ ಆಗಿದ್ದರು ಆ ಪಾತ್ರಕ್ಕೆ. ಅದನ್ನು ಅಷ್ಟೇ ಸಮರ್ಥವಾಗಿ ಸಿನಿಮಾದಲ್ಲಿ ತೋರಿಸಿದರು.
ಹೌದು,
ಅಕಸ್ಮಾತ್ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ತಾವೇ ಕಟ್ಟಿ ಹೇಳ್ತಾಯಿದ್ರು,
ಹ್ಞೂ,
ನಿಲ್ಲಿಸಿ. ಭಗವಾನ್ ಸ್ನೇಹಿತರಾಗಿ ಅಲ್ಲಿ ಡೈರೆಕ್ಟ್ರು ನಟ ಅಂತೇಳಿ ರಾಜ್ಕುಮಾರ್ ಹೇಳ್ತಾಯಿದ್ರು, ನಾನು ಆಫ್ಟರ್ ಆಲ್ ಒಬ್ಬ ಕಲಾವಿದ, ನೀವು ಡೈರೆಕ್ಟ್ರು, ನೀವೇನು ಹೇಳ್ತೀರೋ ಅದನ್ನು ನಾನು ಮಾಡ್ತೀನಿ ಅಂತೇಳಿ ಹೇಳ್ತಾಯಿದ್ರು. ಹೇಳಿದರೂ ಕೂಡ ಇದು ಒಂದು ಪರ್ಫೆಕ್ಷನ್ ಬೇಕು ಒಂದು ಸಿನಿಮಾಕ್ಕೆ.
ನಿಜ,
ಅಲ್ಟಿಮೇಟ್ ಗುರಿ ಸಿನಿಮಾ ಚೆನ್ನಾಗಿ ಬರಬೇಕು.
ಹೌದು
ಅದು ಅವರನ್ನು ಕೀಳಾಗಿ ನೋಡೋದಾಗಲಿ ಇವರನ್ನು ಕೀಳಾಗಿ ನೋಡೋದು ಅಲ್ಲ, ಇಬ್ಬರು ಪರಸ್ಪರ ಮಾತಾಡಿಕೊಂಡು ಅರ್ಥ ಮಾಡ್ಕೊಂಡು ಮಾಡುವಂಥ ಒಂದು ಸಿನಿಮಾ ಕಸ್ತೂರಿ ನಿವಾಸ ನಡೆದಿರೋದು ಅದು. ಸೊ ಕೆಲವೊಮ್ಮೆ ಡೈಲಾಗ್ ಮರೆಯುವಂಥದ್ದಾಗಲಿ ಎಲ್ಲ ಆಗ್ಬಿಡ್ತಿತ್ತು. ಅಂದರೆ ಪೂರ್ತಿ ಪಾತ್ರದಲ್ಲಿ ಇನ್ವಾಲ್ವ್ ಆದಾಗ ಡೈಲಾಗ್ ರೂಟು ಎಲ್ಲ ಬದಲಾಗ್ತಿತ್ತು. ಅದನ್ನು ಭಗವಾನ್ ಕರೆಕ್ಷನ್ ಮಾಡ್ತಾಯಿದ್ರು, ಇವರು ಅದಕ್ಕೂ ಒಪ್ಕೊಂಡಿದ್ದರು. ಇದೆಲ್ಲ ನಡೀತಾ ಇತ್ತು ಆಗಾಗ ಆಗಾಗ. ಅದರಲ್ಲೂ ಕೂಡ ಅಣ್ಣವರು ಅದೇ ಹೇಳಿದ್ನಲ್ಲ, ಮನೇಲಿ ಪಾತ್ರದಲ್ಲೇ ಮುಳುಗಿ ಇರ್ತಿದ್ರು ಅಂತೇಳಿ.
ಹೌದು.
ಏನೋ ವ್ಯತ್ಯಾಸ ಆಗಿದೆ ಅಂತೇಳಿ ಪಾರ್ವತಮ್ಮ ಅಂದರೆ ಇದು ಕೊಡೋದನ್ನು ಕೊಟ್ಟು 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 ಕೊಟ್ಟು.
ಅದು ಸರ್ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಸ್ಪೆಷಲ್ ಅಂತಂದರೆ ದಾನ, ಧರ್ಮ.
ಹೌದು,
ನಮ್ಮ ಕಸ್ತೂರಿ ನಿವಾಸ ಯಾವತ್ತೂ ಕೈ ಆಕಾಶ ನೋಡಲ್ಲ, ಭೂಮಿ ನೋಡ್ತಾ ಇರತ್ತೆ.
ಎಸ್, ಹೌದು. ಹೀಗೆ ಇದು ಕೊಡೋದು, ಇದು ತಗೊಳ್ಳೋದು.
ಹೌದು ಹೌದು,
ತಗೊಳ್ಳೋ ಕ್ಯಾರೆಕ್ಟರ್ ಅಲ್ಲ ಅದು. ಲೈಫ್ ಯಾವ ಮಟ್ಟಕ್ಕೂ ಕುಸಿದ್ರೂ ಕೂಡ ಅದು ಹೀಗೆ ಇರ್ತದೆ. ಕೊನೆಗೆ ಅದು ಸಾವು ಇದೆಯಲ್ಲ, ಅದು ಕೂಡ ಭೂಮಿನ ನೋಡ್ತಾ ಎಂಡಾಗುತ್ತೆ. ಕೈ ಅಂಗೈ
ನಿಜವಾಗ್ಲೂ ಸಹ ಮನಸ್ಸಿಗೆ ಎಷ್ಟು ನಾಟುತ್ತೆ ಅಂದರೆ ಆ ಒಂದು ಘಟನೆ.
ಅಬ್ಬಬ್ಬ.
ಕೊನೆಗೆ ಜಯಂತಿಯವರು ಮನೆಗೆ ಬರ್ತಾರೆ, ನಿಮ್ಮ ಹತ್ರ ಒಂದು ಸಹಾಯ ಕೇಳಬೇಕು, ನಿಮ್ಮಿಂದ ಮಾತ್ರ ಸಾಧ್ಯ ಅಂತಾರೆ.
ಹೌದು ಹೌದು, ಎಸ್ ಎಸ್ ಎಸ್.
ಕಸ್ತೂರಿ ನಿವಾಸದ ವಂಶ, ಸಹಾಯ ಎಲ್ರಿಗೂ ಮಾಡೇ ಮಾಡ್ತೀವಿ ಅಂತಾರೆ.
ನಾವು
ಏನು ಬೇಕು ಅಂತ ಕೇಳಿದಾಗ
ಅದನ್ನು ಒಂಥರ ವೀಕ್ನೆಸ್ ಥರನೇ ಅವಳು ಪ್ಲೇ ಮಾಡೋದು, ರೀತಿಯೂ ಹಾಗೆ ಇದೆ.
ನಿಜ ಹೌದು
ಲಾಸ್ಟಿಗೆ ಒಂದು ಟ್ವಿಸ್ಟ್ ಬೇಕಲ್ಲ, ಅದಕ್ಕೆ ನೀವು ಕೊಟ್ಟೇ ಕೊಡ್ತೀರಿ ನನಗೆ, ಆ ಕಾರಣಕ್ಕಾಗಿ ನಾನು ಕೇಳ್ತಾ ಇದ್ದನ್ನು ಸಹಾಯ ಮಾಡಬೇಕು ಅಂತೇಳಿ. ಆ ಸಹಾಯ ಅದು.
ಸರ್. ಅದೂ ಎಸ್ಪೆಷಲಿ ಹೆಂಗೆ ತೋರಿಸಿದ್ದಾರೆ ಅಂದರೆ ಭಗವಾನ್ ಅವರು, ಇವರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಜಯಂತಿಯವರು ದೇವರು ದೇವರು ಅಂತ ಕರೀತಾರೆ.
ಹೌದು ಹೌದು
ಆದರೆ ರಾಜ್ಕುಮಾರ್ ಅವರು ದೇವ್ರ ಹತ್ರ ಹೋಗಿ ನಿಂತ್ಕೊಳ್ತಾರೆ, ಕೃಷ್ಣ ದಯವಿಟ್ಟು ನನ್ನ ಕೈಲಿ ಆಗೋದನ್ನು ಮಾತ್ರ ಅವ್ರು ಕೇಳಲಿ,
ಹೌದು, ಎಸ್, ಹೌದು ಹೌದು. ಒಂದು ಕೊನೆಯ ಪ್ರಾರ್ಥನೆ ಅದು. ಎಸ್,
ಪ್ರಾರ್ಥನೆ ಅದು. ಇವ್ರು ನೋಡಿದ್ರೆ ಪಾರಿವಾಳ ಬೇಕು ಅಂತಾರೆ.
ಅಲ್ಲೇ ಬಿತ್ತು.
ಅಶ್ವಥ್ ಅವ್ರು ಹೇಳ್ತಾರೆ, ಆ ಪಾರಿವಾಳ ಮಾರಿದ ದುಡ್ಡೆಲ್ಲ ನೀವೀಗ ಊಟ ಮಾಡಿದ್ದು ಅಂತಾರೆ. ಅಂದರೆ ಯಾವ ಪರಿಸ್ಥಿತಿ ಅಲ್ಲ ಸರ್, ಹೆಂಗಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರು.
ಹೌದು
ಎಷ್ಟೋ ಸಾಲ ಮಾಡಿ ಚಕ್ರಬಡ್ಡಿ ಎಲ್ಲ ಸಾಲ ಮಾಡಿ ಅಲ್ಲಿನ ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರಿಗೆಲ್ಲರಿಗೂ ದುಡ್ಡು ಕೊಟ್ಬಿಟ್ಟು ಕಂಪ್ನಿಯಿಂದ ದೂರ ಆಗಿ, ಮೇಯರ್ ಆಗಿರ್ತಾರೆ ಅಲ್ಲಿಂದ ದೂರ ಆಗಿ, ಕೊನೆಗೆ ಒಂದು ಯಾವುದೋ ಒಂದು ಚಿಕ್ಕ ಮನೆ, ಆ ಚಿಕ್ಕ ಮನೆಯಲ್ಲಿ
ಚಿಕ್ಕ ಮನೆ ಮಾತ್ರ ಅಲ್ಲ, ಆ ಆಳು ಇದ್ದಾನಲ್ಲ ದಣಿ ದಣಿ ಅಂತೇಳಿ ಅಶ್ವತ್ಥ, ಅದು ಇದನ್ನು ಟವೆಲನ್ನು ಇಲ್ಲಿ ಕರ್ಕೊಂಡೋಗಿ ನಿಂತ್ಕೊಂಡ್ಬಿಟ್ರೆ ಅಬ್ಬ, ಅದೇನು ದಣಿ ಮತ್ತು ಕೆಲಸಗಾರ ಅಂತೇಳಿ ಅಲ್ಲಿ ಡಿಫ್ರೆನ್ಸೇ ಗೊತ್ತಾಗಲ್ಲ, ಆ ಥರ ಬಿಲ್ಡಪ್ ಮಾಡಿದ್ದಾರೆ.
ಅಶ್ವಥ್ ಅವರು. ಹೌದು ಸರ್, ಈಗಲೂ ಕೂಡ ಕಸ್ತೂರಿ ನಿವಾಸದ ವಂಶ ಅಂದರೆ ನಮಗೆ ಒಂಥರ ದೊಡ್ಡ ಮನೆ ಅಂತಲೇ ಅನಿಸುತ್ತೆ ಅಣ್ಣವರ ಕುಟುಂಬ.
ಹೌದು, ಎಸ್ ಎಸ್
ಈಗಲೂ ಬಹಳಷ್ಟು ಜನ ನೀವು ಹೇಳ್ತಿದ್ರಿ ಮೊದಲನೇದಾಗಿ ಸುಮಾರಷ್ಟು ನಮ್ಮ ಅರ್ಧಕ್ಕರ್ಧ ಚಿತ್ರರಂಗನೇ ಭಗವಾನ್ ಅವರ, ದೊರೆ ಭಗವಾನ್ ಅವರ ಡೈರೆಕ್ಷನಲ್ಲಿ ಬಂದಿದ್ದು ತಾರಾಗಣ ತಂತಿದ್ರಿ.
ಹ್ಞೂ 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 ಎಸ್, ಹೌದೌದು
ಅದೇ ರೀತಿಯಲ್ಲಿ ಅಣ್ಣವ್ರ ಕುಟುಂಬದಿಂದ ಸಾಕಷ್ಟು ಜನರು ಊಟ ಮಾಡಿರೋದಿದೆ, ಸಾಕಷ್ಟು ಜನರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರೋದಿದೆ.
ಹೌದು. ನಾನು ಆಗ ಮಾತಾಡ್ತಾ ಕೋಟೆ ಕಟ್ಟಿ ಮೆರೆದವರಲ್ಲ ಅಂತೇಳಿ ಹೇಳ್ತಾ ಇದ್ದಲ್ಲ, ಅಣ್ಣವರಿಗೆ ಒಬ್ಬ ಚೆನ್ನ ಬಿಟ್ಟರೆ ಇನ್ಯಾರೂ ಇರಲಿಲ್ಲ ಅಂತೇಳಿ.
ಹೌದು
ಹೇಗೆ ಅವ್ರು ಜೀವನ ಮಾಡಿದರು? ಅದು ಮಾತ್ರ ಅಲ್ಲ, ಅವರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಅವರ ನಾವು ಮನೆಯೇ ಕಸ್ತೂರಿ ನಿವಾಸ, ನಾವು ಮಾತಾಡ್ಕೊಂಡಾಗೆ ನಮ್ಮ ಜೊತೆನೇ ಕ್ಯೂ ನಿಲ್ತಾಯಿದ್ರು, ತಟ್ಟೆ ಹಿಡ್ಕೊಂಡು ಇಡ್ಲಿ ತಿನ್ನಲಿಕ್ಕೋ ಅಥವಾ ಊಟ ಮಾಡಲಿಕ್ಕೋ ಇರ್ತಾಯಿದ್ರು.
ಹೌದು,
ಯಾರಾದರೂ ಯಜಮಾನ ಆ ಥರ ಇರೋದಿದೆಯಾ? ಅದು ರಾಜ್ಕುಮಾರ್ ಮಾತ್ರ ಸಾಧ್ಯ ಅಂಥ ಮೆಂಟಾಲಿಟಿ, ಅತಿಥಿ ದೇವೋಭವ ಅಂತೇಳಿ ಅದನ್ನು ಪೂರ್ತಿ ಮನೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ ನಮಗೆ
ಖಂಡಿತವಾಗಿ. ಸೊ ಕಸ್ತೂರಿ ನಿವಾಸ ಅಂದರೆ ಒಂದು ದೊಡ್ಡ ಮನೆ ಅಂತಲೇ ಹೇಳ್ಬೋದು.
ನಿವಾಸ. ಮಧ್ಯದಲ್ಲಿ ಒಂದು ಇಂಟ್ರಪ್ಷನ್, ಕಸ್ತೂರಿ ನಿವಾಸ ಇದೆಯಲ್ಲ, ಅದು ಯಾವ ಮಟ್ಟಕ್ಕೆ ಹೋಯಿತು ಅಂತ ಹೇಳಿದರೆ, ಅದರ ಟೈಟ್ಲ್ ಇಟ್ಕೊಂಡು ಒಬ್ಬರು ಸಿನಿಮಾ ಮಾಡಲಿಕ್ಕೆ ಬಂದರು,
ಹಾಂ ಸರ್, ಕಸ್ತೂರಿ ನಿವಾಸ ಅಂತ.
ಆಫ್ಸ್ ದಿನೇಶ್ ಬಾಬು,
ಓ
ಅಮೃತವರ್ಷಿಣಿ, ಸುಪ್ರಭಾತ ಎಲ್ಲ ಮಾಡಿದ್ರಲ್ಲ ಅವರು ಸಿನಿಮಾ ಅನೌನ್ಸ್ ಮಾಡಿದರು.
ಹೌದು ಹೌದು.
ಅನೌನ್ಸ್ ಮಾಡಿದ ತಕ್ಷಣ ನಾನು ಫೋನ್ ಮಾಡಿದೆ, ಅದು ಟೈಟ್ಲ್ ಕಸ್ತೂರಿ ನಿವಾಸ ಬೇಡಿತ್ತು ಅಂತ ಹೇಳಿದೆ. ಯಾಕೆ ಅಂತ ಕೇಳಿದರು. ನನ್ನ ಹತ್ರ ಕನ್ನಡ ಮಾತ್ರ, ಅವ್ರು ಮಲಯಾಳಿ, ನಂತರ ಕನ್ನಡ ಮಾತಾಡ್ತಾರೆ. ನನ್ನ ಹತ್ರ ಬಂದ ಮಾತ್ರ ಪ್ರಶ್ನವರು ಯಾರ ಹತ್ರನೂ ಮಾತಾಡಲ್ಲ, ನಾವು ಬಿಡಲ್ಲ, ಮಲಯಾಳಿ ಮಾತಾಡಲಿಕ್ಕೆ ಬಿಡ, ನನಗೆ ಗೊತ್ತು ಮಲಯಾಳಿ ಗೊತ್ತು ಅಂತಾರೆ, ಅವ್ರಿಗೆ ಗೊತ್ತು. ಕಸ್ತೂರಿ ನಿವಾಸ ಅಂತ ಇಡಬಾರ್ದಿತ್ತು ಅಂತೇಳಿ. ಅದ್ರ ನೆಕ್ಸ್ಟ್ ಡೇ ಶುರು ಆಯಿತು. ಆ ಪೋಸ್ಟೆಲ್ಲ ಬಂದ ಮೇಲೆ ದೊಡ್ಡ ಗಲಾಟೆ ಶುರು ಆಯಿತು. ಚೇಂಬರ್ನಿಂದ ಕೂಡ ಇದು ಮಾಡಲಿಕ್ಕೆ ಶುರು ಮಾಡಿದರು. ಚೇಂಬರ್ನವ್ರು ಯಾಕೆ ಟೈಟ್ಲ್ ಕೊಟ್ಟರು ಅಂತೇಳಿ. ಸೊ ಅದನ್ನು ವಾಪಸ್ ತೊಗೊಂಡ್ಬಿಟ್ಟು ಕಸ್ತೂರಿ ನಿಲಯ ಅಂತ ಇಟ್ಟರು.
ಓ, ಅಂದರೆ ಕಸ್ತೂರಿ ನಿವಾಸಕ್ಕೆ ಕಸ್ತೂರಿ ನಿವಾಸನೇ ಸಾಕು ಅಷ್ಟೆ.
ಒಂದು ಸಾಟಿ, ಬೇರೆ ಯಾವುದೂ ಅಲ್ಲ, ಎಲ್ಲಿ ಮಾಡಲಿಕ್ಕಾಗಲ್ಲ.
ಅದನ್ನು ಮತ್ತೆ ಯಾರು ರಿಪ್ಲೇಸ್ ಮಾಡೋಕ್ಕಾಗಲ್ಲ ಸರಿ. ಎಷ್ಟು
ಬೇರೆ ಸಿನಿಮಾ ಎಲ್ಲ 1 2 ಅಂತಲೇ ಇಟ್ಕೋಬೋದು,
ಹೌದು, ಪಾರ್ಟ್ 1 ಪಾರ್ಟ್ 2
ಪಾರ್ಟ್ 1 ಪಾರ್ಟ್ 2 ಅಂತೇಳಿ. ಈ ಕಸ್ತೂರಿ ನಿವಾಸಕ್ಕೆ ಇಡಲಿಕ್ಕಾಗಲ್ಲ ಅದು. ಅದು ಕಸ್ತೂರಿ ನಿಲಯನೇ.
ಖಂಡಿತವಾಗ್ಲು ಸರ್.
ಅವರು ಐಡಿಯಾ ಮಾಡಿದ್ರು, ಅದು ಕಸ್ತೂರಿ ಬರಲೇಬೇಕು ಅಂತ.
ನಿಜವಾಗ್ಲು ಎಂಥ ಒಳ್ಳೆ ಸಿನಿಮಾ, ಬಹಳಷ್ಟು ನಮ್ಮ ಜೀವನದಲ್ಲಿ ಒಂದು ವ್ಯಾಲ್ಯೂಸ್ನ ಹೇಳ್ಕೊಟ್ಟಿರುವಂಥ ಸಿನಿಮಾ ಕಸ್ತೂರಿ ನಿವಾಸ. ಡಾಕ್ಟ್ರೇ, ಈ ಸಿನಿಮಾ ಬಗ್ಗೆ ಬಹಳಷ್ಟು ಗೊತ್ತಿಲ್ಲದ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು sir.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.
Thank you, thank you very much.
ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ ಕಸ್ತೂರಿ ನಿವಾಸ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾನ ಡೈಸೆಕ್ಟ್ ಮಾಡೋಕ್ಕೆ ನಾನು ಡಾಕ್ಟರ್ ಇಬ್ಬರು ಬರ್ತೀವಿ ಅಂತ ಹೇಳ್ತಾ ನೀವು ನೋಡ್ತಾ ಇರಿ NKRTVKannada, AnuAnuvinaliKannadathana. ನಮಸ್ಕಾರ.